ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಇದಕ್ಕೆ ಹೊಂಟಿದ್ದೇವೆ. ಬನ್ನಿ ತೋರ್ಸೋಣ.
ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ನಾವು ಹುಬ್ಬಳ್ಳಿಯಲ್ಲಿರುವಂಥ ಇಂದಿರಾ ಗಾಜಿನ ಮನೆಗೆ ನೋಡೋಕೆ ಬಂದಿದ್ವಿ ನೋಡಿ. ಇಲ್ಲಿ ಕರ್ನಾಟಕದ ಸಂಭ್ರಮ ಅಂತ ಹೇಳ್ಬಿಟ್ಟು ಒಂದು ಶೋ ಬಂದಿತ್ತು, ಹಾಗಾಗಿ ನಾವು ಇಲ್ಲಿ ನೋಡೋಕ್ಕೆ ಬಂದಿದ್ದೀವಿ ನೋಡಿ. ನೀವು ಇಲ್ಲಿ ಹತ್ತಿರದಲ್ಲಿ ಏನಾದರೂ ಹುಬ್ಬಳ್ಳಿ ಹತ್ತಿರದಲ್ಲಿದ್ದರೆ ಬಂದು ನೀವು ವಿಸಿಟ್ ಮಾಡಿ. ಮಕ್ಕಳಿಗಂತೂ ಈ ಪ್ಲೇಸು ತುಂಬ ಇಷ್ಟ ಆಗುತ್ತೆ ನೋಡಿ. ಹೊರಗಡೆಯಿಂದ ಟಿಕೆಟ್ ಬಂದುಬಿಟ್ಟು 30 ರೂಪಾಯಿ ಇದೆ ನೋಡಿ. ತುಂಬ ಚೆನ್ನಾಗಿ ಕೂಡ ಇದೆ. ಒಳಗಡೆ ನೋಡ್ಬೋದು, ಫುಲ್ ಲೈಟ್ಸ್ ಎಲ್ಲ ಹಾಕಿದ್ದಾರೆ. ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ ನೋಡಿ. ನೀವಿನ್ನೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ತಪ್ಪದೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ ನೋಡಿ. ಇವಾಗ ಮತ್ತೆ ನಾವು ಇಲ್ಲಿ ಒಳಗಡೆ ಹೋಗಬೇಕಾದ್ರೂ ಮತ್ತೆ ಟಿಕೆಟ್ ತೊಗೋಬೇಕಂತೆ. ಅಲ್ಲಿ ನಾವು ಆಚೆಯಿಂದ ಬರುವಾಗ 30 ರೂಪಾಯಿ ಟಿಕೆಟ್ ಇತ್ತು. ಮತ್ತು ಇಲ್ಲಿ ಒಳಗಡೆ ಪ್ರದರ್ಶನ ಅದೆಲ್ಲ ಇತ್ತು ನೋಡಿ. ಹಾಗಾಗಿ ಇಲ್ಲಿ ಮತ್ತೆ ನಾವು 30 ರೂಪಾಯಿ ಟಿಕೆಟ್ ತೊಗೋಬೇಕಾಗತ್ತೆ. ಒಳಗಡೆ ಅಂತೂ ತುಂಬ ಚೆನ್ನಾಗಿತ್ತು. ಬರೀ ಗಾಜಿನ ಮನೆ ನೋಡಬೇಕಂದ್ರೆ ಬರೀ 20 ರೂಪಾಯಿ ನಮಗೆ ಫೀಸ್ ಇತ್ತು. ಒಳಗಡೆ ಎಲ್ಲ ಪ್ರದರ್ಶನ ನೋಡಬೇಕಂದ್ರೆ ಮತ್ತೆ ನಾವು ಒಳಗಡೆ 30 ರೂಪಾಯಿನ ಕೊಟ್ಬಿಟ್ಟು ಒಳಗಡೆ ಹೋದೆವು ನೋಡ್ರಿ. ನೆಕ್ಸ್ಟು ನೋಡ್ಬೋದು, ಎಲ್ಲ ಥರ ಇಲ್ಲಿ ಪ್ರಾಣಿಗಳನ್ನು ಕೂಡ ಶೋ ಮಾಡಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಇತ್ತು. ಮಕ್ಕಳಂತೂ ಫುಲ್ಲು ಖುಷಿ ಪಡ್ತಾ ಇದ್ರು ನೋಡಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಲೈಟ್ಸ್ ಎಲ್ಲ ಹಾಕಿದ್ರು. ತುಂಬ ಜನ ಸಾಯಂಕಾಲಕ್ಕೆ ಬರ್ತಾ ಇದ್ರು ನೋಡಿ. ಒಳಗಡೆ ಹೋದರೆ ಏನೋ ಒಂಥರ ಫುಲ್ಲು ಮಕ್ಕಳಿಗೆ ಖುಷಿ ಆಗುತ್ತೆ. ಹಾಗಾಗಿ ನೀವು ಇಲ್ಲಿ ಮಕ್ಕಳನ್ನ ಕರ್ಕೊಂಬನ್ನಿ, ಹಾಲಿಡೇ ಇದ್ದಾಗ ತುಂಬ ಖುಷಿ ಪಡ್ತಾರೆ ನೋಡಿ. ಹೂವಿದ್ದಲ್ಲಿ ಜೇನು ಹುಳು ಇದ್ದೇ ಇರ್ತವೆ ನೋಡಿ. ಹೂ ಪಕ್ಕನೇ ಇಲ್ಲಿ ಜೇನು ಹುಳುಗಳೆಲ್ಲ ನೀಟಾಗಿ ಇಟ್ಟಿದ್ದಾರೆ. ಮತ್ತು ಆ ಜೇನು ಹೂವಿಂದ ತೊಗೊಂಡ್ಬಿಟ್ಟು ಜೇನು ಕೂಡ ಇದನ್ನ ಮಾಡೋದು ಕೊಟ್ಟಿದ್ದಾರೆ ನೋಡ್ಬೋದು. ಜೇನು ತೊಗೊಂಡೋಗಿ ಕೂಡ ಹಾಕೋದು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಹೂವನ್ನು ದುಂಬೆ ಯಾವ ರೀತಿ ಹೀರುತ್ತೆ ಅನ್ನೋದು ಕೂಡ ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಇಲ್ಲಿ ಎಷ್ಟೊಂದು ಪ್ರಾಣಿಗಳು ಕೂಡ ಇದ್ದಾವೆ ನೋಡಿ. ಸೇಮ್ ಟು ಸೇಮ್ ನೋಡಿದ್ರೆ ಹಂಗೆ ಕಾಣಿಸುತ್ತೆ. ಅದೇ ಥರ ಮಕ್ಕಳಂತೂ ಫುಲ್ ನಿಜಾನ ಅನ್ನೋರ್ ಥರ ಫೀಲ್ ಮಾಡ್ತಾ ಇದ್ರು. ನೋಡ್ಬೋದು, ಎಲ್ಲ ಥರ ಇದಾವೆ. ಅಲ್ಲಿ ಕಾಂಗ್ರು ಇದೆ ನೋಡಿ. ಕಾಂಗ್ರು ಮರಿ ಹೇಗೆ ಬರುತ್ತೆ ಒಳಗಡೆಯಿಂದ, ಹಾಗೆ ಆಚೆಯಿಂದ ಒಳಗಡೆ ಹೆಂಗೆ ಹೋಗೋದು, ತುಂಬ ಚೆನ್ನಾಗಿ ಕೂಡ ಪ್ರದರ್ಶನ ಮಾಡಿದ್ರು. ನಮಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ಒಮ್ಮೆ ವಿಸಿಟ್ ಕೊಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ನೋಡಿ. ನೋಡಿ, ಚಿಂಪಾಂಜಿ ಮತ್ತು ಜಿಂಕೆ ಎಲ್ಲ ಎಷ್ಟು ಚೆನ್ನಾಗಿದಾವೆ ಅಂತ ಹೇಳ್ಬಿಟ್ಟು ನಮ್ಗೆ ಗೊಂಬೆ ಅಂತೂ ಫುಲ್ಲು ಖುಷಿ ಪಡ್ತಾ ಇದ್ಲು ನೋಡ್ರಿ. ಇವಾಗ ನೋಡ್ಬೋದು, ಫೀಸ್ ಕೂಡ ಕಡಿಮೆ ಇದೆ. ನೆಕ್ಸ್ಟ್ ಇಲ್ಲಿ ನೋಡಿ, ಚಿಂಪಾಂಜಿ ಹೆಂಗೆ ಇದನ್ನು ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಸಿಂಹನೂ ಕೂಡ ಗರ್ಜನೆ ಮಾಡೋದು ಮತ್ತು ತುಂಬ ಚೆನ್ನಾಗಿ ಕೂಡ ಇದ್ವು. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ ನೋಡ್ರಿ.
ಮತ್ತೆ ಈ ಕಡೆ ಬಂದ್ಬಿಟ್ರೆ ಇಲ್ಲಿ ಚೇಳಿತ್ತು ನೋಡ್ರಿ. ಚೇಳು ನೋಡಿದ್ರೆ ಯಾರಿಗೆ ಭಯ ಆಗಲ್ಲ ಹೇಳ್ರಿ. ಅದು ನಿಜ ಆಗಿಲ್ಲ ಅಂದ್ರೂ ನೋಡ್ತಾ ಇದ್ದಂಗೆ ನಮಗೆ ಭಯ ಆಯಿತು ನೋಡಿ. ಅಷ್ಟು ಚೆನ್ನಾಗಿ ಕೂಡ ಇಲ್ಲಿ ಆ ಚೇಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ, ನೋಡ್ಬೋದು ನೀವು. ನೆಕ್ಸ್ಟ್ ಈ ಕಡೆ ಬರೋದಾದ್ರೆ ಇಲ್ಲಿ ನೋಡ್ಬೋದು ಹೂಸುರುವಳಿ ಇತ್ತು, ನೊಣಗಳು, ಹಾಗೆ ಇಲ್ಲಿ ಫ್ಲವರ್ ಕೂಡ ಕೊಟ್ಟಿದ್ದಾರೆ ಅದ್ರ ಪಕ್ಕ. ಇಲ್ಲಿ ಈ ಹುಳ ಯಾವ್ದಂತ ನನಗೆ ಗೊತ್ತಾಗಿಲ್ಲ, ನಿಮಗೆ ಗೊತ್ತಾದ್ರೆ ಇದನ್ನ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನನಗೆ ಗೊತ್ತಿಲ್ಲ ನೋಡಿ. ನಂತರ ಈ ಕಡೆ ಬಂದ್ಬಿಟ್ರೆ ತುಂಬ ಅಂದ್ರೆ ತುಂಬ ಪ್ರಾಣಿಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ರು ನೋಡಿ. ಇಲ್ಲಿ ಟೈಗರ್ ಇತ್ತು, ಆನಂತರ ಜಿರಾಫೆ, ನಂತರ ಆನೆ, ಆನೆ ಮರಿ, ಎಲ್ಲ ಥರದಿಂದನೂ ಮಕ್ಕಳು ಖುಷಿ ಪಡುವಂಥ ಎಲ್ಲ ಪ್ರಾಣಿಗಳನ್ನು ಇಲ್ಲಿ ಶೋ ಮಾಡಿದ್ರು. ತುಂಬ ಚೆನ್ನಾಗಿ ಕೂಡ ಇತ್ತು. ಹಾಗೆ ನಾವು ಒಂದಿಷ್ಟು ಫೋಟೋ ಕೂಡ ತೆಗೆಸ್ಕೊಂಡ್ವಿ ನೋಡಿ. ಎಲ್ಲ ಫ್ಯಾಮ್ಲಿ ಹೋಗಿದ್ವಿ, ಹಾಗಾಗಿ ಒಬ್ಬೊಬ್ಬೊಬ್ಬರಾಗಿ ಫೋಟೋ ತೆಗೆಸ್ಕೊಂಡ್ವಿ. ನೆಕ್ಸ್ಟು ಈ ಕಡೆ ಎಲ್ಲ ಸೇಲ್ ಇಟ್ಟಿದ್ರು, ಸೇಲ್ ಎಲ್ಲ ನೋಡ್ಕೊಳ್ತಾ ಬಂದ್ವಿ ನೋಡಿ. ಮಕ್ಕಳ ಆಟಿಕೆ ಇಟ್ಟಿದ್ರು, ಹಾಗೆ ನಮಗೆ ಅಡುಗೆ ಫುಡ್ಸ್ಗೆ ಏನೇನು ಬೇಕು ಮಸಾಲೆಗಳನ್ನೆಲ್ಲ ಇಟ್ಟಿದ್ರು ನೋಡಿ. ಇಲ್ಲಿ ನೋಡ್ಬೋದು ಸೋಂಪು, ಏಲಕ್ಕಿ, ಅಜ್ವಾನ ಮತ್ತು ಎಲ್ಲ ಥರದಿಂದನೂ ಮಸಾಲೆ ಐಟಮ್ಸ್ ಕೂಡ ಇಟ್ಟಿದ್ರು. ಆದರೆ ಪ್ರೈಸ್ ಮಾತ್ರ ಜಾಸ್ತಿ ಅನ್ನಿಸ್ತು ನಮಗೆ. ಈ ಕಡೆ ನೋಡ್ಬೋದಾದ್ರೆ ಮನೆಗೆ ತರುವಂಥ ವಸ್ತುಗಳನ್ನು ಕೂಡ ಎಲ್ಲ ಇಟ್ಟಿದ್ರು. ಟೀ ಕಪ್ಪು ಮತ್ತು ಟಿಫಿನ್ದು ಎಲ್ಲನೂ ಕೂಡ ಇಟ್ಟಿದ್ರು. ಮಕ್ಕಳ ಆಟಿಕೆ ಕೂಡ ಇಟ್ಟಿದ್ರು. ಆದರೆ ನಾವು ಇಂಥಲ್ಲೆಲ್ಲ ಪ್ರದರ್ಶನಕ್ಕೆ ಬಂದಾಗ ಸೇಲ್ ಇತ್ತಂದರೆ ಅಲ್ಲಿ ಸ್ವಲ್ಪ ರೇಟ್ ಕೂಡ ಜಾಸ್ತಿ ಹಾಕ್ತಾರೆ, ನೋಡ್ಬೋದು ನೀವು. ಒಂದೊಂದು ಹೇಳಿದ್ರೆ ಎರಡರಷ್ಟು ರೇಟ್ ಇತ್ತು ಇಲ್ಲಿ. ಹಾಗಾಗಿ ನಾವು ಏನು ತಗೊಳ್ಳಿಲ್ಲ, ಹಾಗೆ ನೋಡಿಬಿಟ್ಟು
ಮಿಕ್ಸ್ ಮಾಡಿ ಟ್ರೈ ಮಾಡಿ ಎಲ್ಲ ಇರ್ತದಂತಪ್ಪ.
ಇಲ್ಲಿ ಇನ್ಸ್ಟೆಂಟಾಗಿ ಮಾಡುವಂಥ ಗೋಬಿ ಮಂಚೂರಿ ಪೌಡ್ರ್ ಇತ್ತು ನೋಡಿ.
ಹೌದಾ?
ನಾವು ಬರೀ ಗೋಬಿ ತಂದುಬಿಟ್ಟು ಇದನ್ನು ಕಟ್ ಮಾಡಿಬಿಟ್ಟು ಮಸಾಲೆ ಹಾಕಿದರೆ ಸೇಮ್ ಟು ಸೇಮ್ ಅಂಗಡಿಯಲ್ಲಿ ಸಿಗುವಂಥ ಗೋಬಿನೇ ತಯಾರಿಸ್ಬೋದು ಅಂತ ಹೇಳ್ಬಿಟ್ಟು ನಮಗೆಲ್ಲ ತೋರಿಸ್ತಾ ಇದ್ರು. ಆದರೂ ನಾವು ಹಾಗೆ ಟೇಸ್ಟ್ ಮಾಡಿ ನೋಡಿ ಅಂತಲೂ ಹೇಳಿದರು.
ಅಷ್ಟಲ್ಲೇ
ನಾವು ಹಾಗೆ ಬಂದ್ವಿ ನೋಡಿ. ನೆಕ್ಸ್ಟ್ ಒನ್ ಇಲ್ಲಿ ನೋಡಿದ್ರೆ ಪಾಪಡ ಇತ್ತು ನೋಡಿ. ರಾಗಿ ಪಾಪಡ ಮತ್ತು ಅಕ್ಕಿ ಪಾಪಡ ಎಲ್ಲ ಥರದ ಪಾಪಡನೂ ಇತ್ತು. ಹಾಗೆ ಇಲ್ಲಿ ಕರ್ದು ಕೂಡ ಇಟ್ಕೊಂಡಿದ್ರು, ತಿಂದುಬಿಟ್ಟು ನೋಡಿ ನೀವು ತಗೋಬೋದು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಒನ್ ಇಲ್ಲಿ ಎಷ್ಟೊಂದು ಉಪ್ಪಿನಕಾಯಿ ಇದ್ವು. ಏನಿಲ್ಲ ಅಂದರೂ ಒಂದು 20 ತನಕ ಇಲ್ಲಿ ಉಪ್ಪಿನಕಾಯಿ ಇದ್ವು ನೋಡಿ. ಏನೇನೋ ತುಂಬ ಅಂದರೆ ತುಂಬ ನಮಗೆ ಗೊತ್ತಿಲ್ಲದಂಥ ಉಪ್ಪಿನಕಾಯಿ ಕೂಡ ಇದ್ವು ನೋಡಿ.
ಇದ
ಹಾಗೆ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು ಉಪ್ಪಿನಕಾಯಿನ ತಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಟೇಸ್ಟ್ ಮಾಡ್ತಾ ಇದ್ವಿ.
ಏನಪ್ಪ ಅದು?
ಅದು ನಮ್ಗೆ ಗೊತ್ತಿಲ್ಲದ್ದು ಒಂದು ಉಪ್ಪಿನಕಾಯಿನೇ ಇತ್ತು, ಹಾಗಾಗಿ ನಮಗೆ ಯಾವುದಂತ ಗೊತ್ತೇ ಆಗಲಿಲ್ಲ.
ಅಲ್ಲಿ ಚಿತ್ರ ನೋಡ್ಬೇಕ ಗೊತ್ತಾನೆ.
ನೆಕ್ಸ್ಟು ಇಲ್ಲಿ ನೋಡ್ಬೋದು ನೀವು, ಇದು ಯಾವುದು ಉಪ್ಪಿನಕಾಯಿ ಇದೆ ಗೊತ್ತಿಲ್ಲ.
ಏ ಬ್ಯಾರೆದ ನೋಡ್ಬಾರೋಪ.
ನಮ್ಗೆ ಗೊತ್ತಿದ್ದಿದ್ದು ಮ್ಯಾಂಗೋ, ನೆಲ್ಲಿಕಾಯಿ ಮತ್ತು ಕಂಚಿಕಾಯಿ.
ಅಷ್ಟೇ ಗೊತ್ತಿತ್ತು ಮಿಕ್ಸ್ ಉಪ್ಪಿನಕಾಯಿ. ಇಲ್ಲಿ ಎಷ್ಟೊಂದು ಉಪ್ಪಿನಕಾಯಿ ಇದಾವೆ ನೋಡಿಬಿಟ್ಟು ವಿಚಿತ್ರ ಅನ್ನಿಸ್ತಾ, ಆದರೆ ಟೇಸ್ಟ್ ಮಾತ್ರ ಉಪ್ಪುಪ್ಪಾಗಿದ್ವು. ಹಾಗಾಗಿ ನಾವು ಹಂಗೆ ಟೇಸ್ಟ್ ನೋಡಿಬಿಟ್ಟು ಇಷ್ಟ ಆದರೆ ತೊಗೋಬೇಕಂತ ತಿಂದ್ವಿ.
ಉಪ್ಪ ಇದು ಮಾವಿನಕಾಯಿನ
ನಮ್ಗೆ ಯಾಕೋ ಇಷ್ಟ ಅನ್ನಿಸ್ಲಿಲ್ಲ, ಹಾಗಾಗಿ ನಾವು ಬಿಟ್ಟು ಬಂದ್ವಿ ನೋಡಿ. ಇವಾಗ ನೆಕ್ಸ್ಟ್ ಒನ್ನು ನೋಡೋದಾದರೆ ಇಲ್ಲಿ ನೋಡ್ಬೋದು, ನೆಲ್ಲಿಕಾಯ್ದು ಉಪ್ಪಿನಕಾಯಿ ಇತ್ತು, ಹಾಗೆ ನಿಂಬೆಕಾಯಿ ಉಪ್ಪಿನಕಾಯಿ ಇತ್ತು, ಬೆಳ್ಳುಳ್ಳಿ ಉಪ್ಪಿನಕಾಯಿ ಕೂಡ ಇತ್ತು. ಸ್ವಲ್ಪ ನಾವು ಆ ನೆಲ್ಲಿಕಾಯಿ ಉಪ್ಪಿನಕಾಯಿನ ಟೇಸ್ಟ್ ನೋಡಿದ್ವಿ ನೋಡಿ, ಫುಲ್ ಉಪ್ಪಾಗಿತ್ತು. ಸ್ವಲ್ಪನೂ ಹುಳಿ ಅದು ಏನೂ ಅನ್ನಿಸ್ಲಿಲ್ಲ, ಜಾಸ್ತಿ ಉಪ್ಪು ಹಾಕಿದ್ರು, ಹಾಗಾಗಿ ಬಿಟ್ಟು ಕೂಡ ಬಂದ್ವಿ ನಾವು.
ಒಮ್ಮೆ ಬರ್ರಿ.
ನೆಕ್ಸ್ಟ್ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ ನೋಡ್ರಿ.
ಹತ್ತಿರ ನಾವ ಇದ್ರಾಗ
ಹಾಗೆ ಚಾಟ್ಸ್ ಕೂಡ ಇದ್ವು ಇಲ್ಲಿ. ಯಾವ್ಯಾವ ಥರ ಚಾಟ್ಸ್ ಇತ್ತು ಅಂತಂದರೆ ಗೋಬಿ ಮಂಚೂರಿ ಮತ್ತು ಮೊಸರು ಬಜ್ಜಿ ಎಲ್ಲ ಥರದ ಸ್ನ್ಯಾಕ್ಸ್ ಇದ್ದು, ಬೇಲ್ಪುರಿ, ಗೋಬಿ ಕೂಡ ಮಾಡ್ತಾಯಿದ್ರು, ಪಾನಿಪುರಿ ಇತ್ತು. ಯಾವ್ದು ಇಷ್ಟ ಬರ್ತದೆ ತಿನ್ಕೊಳ್ಳೋದು, ಅಲ್ಲೇ ಆಟ ಆಡ್ಕೊಳ್ಳೋದು ತುಂಬ ಚೆನ್ನಾಗಿತ್ತು. ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತಾಯಿತ್ತು ನೋಡಿ, ನಮಗೂ ಕೂಡ ತುಂಬ ಇಷ್ಟ ಆಯಿತು.
ಎಲ್ರಿ? ಹಾ,
ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಬೋಟ್ ಇತ್ತು. ಅದರಲ್ಲಿ ಮಕ್ಕಳನ್ನ ಕೂರಿಸ್ಬಿಟ್ರೆ ಅವು ತಾನಕ್ಕೆ ತಾನೇ ತಿರುಗಿಸ್ಕೊಂಡ್ಬಿಟ್ಟು ಆ ನೀರಲ್ಲಿ ಬೋಟು ಓಡಿಸ್ಬೋದು ನೋಡಿ.
ನೀ ಹೋಗಮ್ಮ. ಇದು ಬೇಡ.
ನೋಡಿ ಎಷ್ಟು ಚೆನ್ನಾಗಿ ಮಕ್ಕಳು ಕೂಡ ಆಡ್ತಾ ಇದ್ದಾವೆ. ಆದರೆ ನಮ್ಮ ಗೊಂಬೆ ಸ್ವಲ್ಪ ಭಯ ಬಿದ್ಲು ಫಸ್ಟ್ ಟೈಮ್ ನೀರಲ್ಲಿ ಹತ್ತೋದಕ್ಕೆ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ಮಕ್ಕಳು ತುಂಬ ಚೆನ್ನಾಗಿ ಆಡ್ತಾಯಿದ್ರು.
ಹೀರೋ ಹೆಂಗ್ ಹೀರೋ ಹೊಂಡ ಏನಪ್ಪ
ನೆಕ್ಸ್ಟ್ ಇವಾಗ ಬೈಕ್ ಆಟ ಆಡ್ತೀನಂತ ಇಷ್ಟಪಟ್ಟರು. ಹಾಗೆ ಇಲ್ಲಿ ಸ್ವಲ್ಪ ನಾವು ಫೋಟೋ ಅದು ತೆಗೆಸ್ಕೊಂಡು ಆಟ ಆಡಿದ್ವಿ. ಒಂದು ಗೇಮ್ ಆಡಿಬಿಟ್ರೆ 50 ರೂಪಾಯಿ ಫೀಸ್ ಇತ್ತು.
ಗೊಂಬೆ ಫೋಟೋ ತೆಗೀರಿ, ಬೈಕ್ ಹಿಡ್ಕೊಂಡ್ರಿ.
ಇವ್ರು ಇಷ್ಟ ಬಂದಿದ್ದಕ್ಕೆಲ್ಲ ಆಡಿದ್ರು.
ಇಲ್ಲ, ಹಿಡ್ಕೋತ ಹಿಡ್ಕೋತ ಇವು ಕುಂತಾವಲ್ಲ, ಅದು ಬೇಡ, ಅದು ಬೇಡ.
ಆದರೆ ಬೋಟಲ್ಲಿ ಹೋಗೋದಕ್ಕೆ ಸ್ವಲ್ಪ ಭಯಪಟ್ಟರು. ನೆಕ್ಸ್ಟು ಅದು ಆಡಿದ ಮೇಲೆ ಇಲ್ಲಿ ಕಾರು ಗೇಮ್ ಇತ್ತು. ಈ ಕಾರ್ ಗೇಮ್ ಆಡ್ತೀನಂದರು. ಯಾವ ಆಟ ಆಡಿದ್ರು 50 ರುಪೀಸ್ ನೋಡಿ. ಇವ್ರು ಯಾವ್ದು ಇಷ್ಟಪಡ್ತಾರೆ ಆ ಗೇಮ್ನ ನಾವು ಆಡಿಸ್ತಾ ಇದ್ವಿ.
ಅಲ್ಲೇ ಹತ್ತಮ್ಮ, ಏನಾಗಲ್ಲ, ಹತ್ತು.
ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾಯಿದ್ರು ಮಕ್ಕಳು.
ಇನ್ನೊಂದ್ ಟಿಕೆಟ್ ತೋತೀರಿ ಅಂದ್ರ ಭಯ ಬಿದ್ಲಂದ್ರ ಅಂತ. ಅಲ್ಲಿ ಬೇರೆ ಆಟ ಆಡಿರಂತ ಬರ್ರಿ ಮತ್ತೆ. ಏರೋಪ್ಲೇನ್ ಅದು ಅದಾವ, ಬರ್ರಿ ಬೇಗ ಬರ್ರಿ.
ಮತ್ತು ಇವಾಗ ಅದನ್ನು ಮುಗಿಸ್ಕೊಂಡು ಇಲ್ಲಿ ಟ್ರೈನ್ ಗೇಮ್ ಕೂಡ ಇತ್ತು, ಅದನ್ನು ಕೂಡ ಆಟ ಆಡೋಕ್ಕೆ ಬಂದಿದ್ದರು ನೋಡಿ. ಅದಕ್ಕೂ ಕೂಡ ಸ್ವಲ್ಪ ಭಯ ಬಿದ್ದರು, ಆದರೂ ಕೂಡ ಹೋಗು ಅಂತ ಕಳಿಸಿದ್ವಿ ನಾವು.
ಅದು ಎಷ್ಟ್ ಚಂದ ಆಡಿದ್ಲಪ್ಪಿ.
ತುಂಬ ಎಂಜಾಯ್ ಮಾಡಿದರು ಮಕ್ಕಳು ಕೂಡ ಇಲ್ಲಿ.
ಏ ಅಮ್ಮ, ಏ ಇಲ್ಲ ಇಲ್ಲ, ಆಕೆ ಕರೆಕ್ಟ್ ಅದಾಳ್ರಿ.
ಅದು ಕರೆಕ್ಟ್ ಅದ. ಏ, ನೀ ಇಲ್ಲಿ ಕುಂದರು, ಇಲ್ಲಿ ಕುಂದರಮ್ಮ, ಅಲ್ಲಿ ಕುತ್ಕೊಮ್ಮ. ಅದು ಗಟ್ಟಿ ಕುತ್ಕೋ.
ಅದು ಇಲ್ಲಿ ಹಿಡ್ಕೋಬೇಕು.
ವಿಡಿಯೋ ಮಾಡಂದಲ್ಲ. ಏ, ಗಟ್ಟಿಯಾಗಿ ಹಿಡ್ಕೋ.
ಈ ಆ ಕಂಬ ಹಿಡ್ಕೊ, ಕಂಬ ಹಿಡ್ಕೊ. ನಾವು ವಿಡಿಯೋ ಭಯ ತಲೆ ತಿರುಗ್ತಾವ.
ಅದನ್ನ ನೋಡಿ ಅದ್ರಿ.
ಇವತ್ತಿನ ಲಾಗ್ ಹೇಗಿತ್ತು ನೋಡ್ರಿ. ಈ ವಿಡಿಯೋದಲ್ಲಿ ನಿಮಗೆ ಯಾವುದೋ ಒಂದು ಕಾರಣಕ್ಕೆ ಸ್ವಲ್ಪನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ತಪ್ಪದೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಯಾವ ಆಟ ಆಡ್ತೀರಿ ಮತ್ತ? ಬರ್ರಿ ಅದು. ಇಳಿ ಹಗರ್ಕ ಇಳಿಗೊಂಬ. ಅದು ಇಳಿ ಹಗರ್ಕ.
ನಾನು ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರಗಳು ರೀ. Thank you for watching.
ಇದು ಹೌದು, ಈಗ ಎಷ್ಟು ಮೂರು ಊಟ ಸಾಕು.